ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಮಹಾವಿಷ್ಣು ಪ್ರಚೋದಯಾತ್. ನಮಸ್ಕಾರ. B K P news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನೋದ ಕಡೆಯಿಂದ ಬುಧವಾರದ ಶುಭೋದಯಗಳು. ಆನಂತರ ಎಲ್ಲ ವೀಕ್ಷಕರಿಗೂ ಕ್ಯಾಲೆಂಡರ್ ಹೊಸ ವರ್ಷದ ಶುಭಾಶಯಗಳು. ನಿಮಗೆ ಆ ಭಗವಂತನು ಹೊಸ ವರ್ಷದಲ್ಲಿ ಎಲ್ಲ ರೀತಿ ಯಶಸ್ಸು, ಕೀರ್ತಿ, ಆಯುಷ್ಯ, ಆರೋಗ್ಯ ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಬನ್ನಿ ಇವತ್ತಿನ ಪಂಚಾಂಗವನ್ನು ನೋಡೋಣ. ಇವತ್ತಿನ ಪಂಚಾಂಗ ಬಂದು ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹಿಮಂತ ಋತು, ಪುಷ್ಯ ಮಾಸ, ಶುಕ್ಲ ಪಕ್ಷ, ದ್ವಿತೀಯ ತಿಥಿ, ಉತ್ತರಾಷಾಢ ನಕ್ಷತ್ರ, ವ್ಯಾಘಾತ ಯೋಗ, ಬಾಲವಕರಣ ಇದೆ. ಇವತ್ತು ರಾವಕಾಲ ಬಂದು ಹನ್ನೆರಡು ಇಪ್ಪತ್ತೇಳರಿಂದ ಒಂದು ಗಂಟೆ ಐವತ್ತೆರಡು ನಿಮಿಷದವರೆಗೂ ಇರುತ್ತೆ. ಬನ್ನಿ ಇವತ್ತಿನ ಜಾತಕ ಫಲ ವಿಭಾಗದಲ್ಲಿ ಯಾರು ಜಾತಕ ಕಳಿಸಿದರೆ ಅವ್ರದ್ದೇನು ತೊಂದರೆ ಅನ್ನೋ ವಿಚಾರವನ್ನ ವೀಕ್ಷಿಸೋಣ. ಬನ್ನಿ ಜಾತಕ ಫಲ ವಿಭಾಗದಲ್ಲಿ ಯಾರು ಜಾತಕ ಕಳಿಸಿದರೆ ಯಾವ ವಿಷಯದ ಬಗ್ಗೆ ಕೇಳಿದರೆ ಅಂತ ವಿಚಾರ ಮಾಡೋಣ. ವೇದಮೂರ್ತಿಯವರು ತಿಪಟೂರಿಂದ ಅವ್ರ ಡೇಟ್ ಆಫ್ ಬರ್ತ್ ಕಳಿಸಿದ್ದಾರೆ. ನಮಸ್ಕಾರ ವೇದಮೂರ್ತಿಗಳೇ, ನಿಮ್ಮ ಹುಟ್ಟಿದ ದಿನಾಂಕ ಬಂದು ಇಪ್ಪತ್ತೇಳು ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೆರಡು ಬೆಳಿಗ್ಗೆ ಒಂದು ಮೂವತ್ತಕ್ಕೆ ತಿಪಟೂರಲ್ಲಿ ಜನನ. ನೀವು ಹುಟ್ಟಿದ ನಕ್ಷತ್ರ ಬಂದು ಮೃಗಶಿರ ನಕ್ಷತ್ರ ಒಂದನೇ ಪಾದ ಬರುತ್ತೆ, ವೃಷಭ ರಾಶಿ. ಲಗ್ನ ಬಂದು ಮಕರ ಲಗ್ನ ಬರುತ್ತೆ. ವಿವಾಹ ವಿಚಾರದ ಬಗ್ಗೆ ಕೇಳಿದಿರಾ. ವಿವಾಹ ವಿಚಾರ ಸಂಬಂಧಪಟ್ಟಂಗೆ ನೋಡೋದಾದ್ರೆ ವಿವಾಹ ಕಾರಕ ಶುಕ್ರ ಬಂದು ಉಚ್ಚ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಸಪ್ತಮಾಧಿಪತಿ ಚಂದ್ರ ಬಂದು ಉಚ್ಚ ಸ್ಥಾನದಲ್ಲಿದ್ದಾನೆ. ಮತ್ತೆ ಲಗ್ನಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿದ್ದಾನೆ. ಈ ರೀತಿ ಇದ್ರೂ ಸಹ ನಿಮ್ಗೆ ಮದ್ವೆ ಯಾಕೆ ಲೇಟ್ ಆಗ್ತಾ ಇದೆ, ಮದ್ವೆ ಯಾಕೆ ಆಗಿಲ್ಲ ಅನ್ನೋ ವಿಚಾರವನ್ನು ನೋಡೋದಾದ್ರೆ ಲಗ್ನಾಧಿಪತಿ ಶನಿ ಬಂದು ವಕ್ರಿಯಾಗಿ ಕುಜನ್ ಜೊತೆ ಇದ್ದಾನೆ, ಕುಜನ ಸಹ ವಕ್ರ ಆಗಿದ್ದಾನೆ. ಇದ್ರ ಸಮಸ್ಯೆ ಏನಂತಂದ್ರೆ ಕುಜ ಅಂತಂದ್ರೆ ಅಹಮು, ನನಗೇನ್ ಕಮ್ಮಿ, ನನ್ಗೇನು ಕಮ್ಮಿ, ನಂಗೆ ಯಾರು ಬೇಕಾದ್ರೆ ಹೆಣ್ ಕೊಡ್ತಾರೆ, ಈ ರೀತಿ ಒಂದು ಅಹಂಭಾವದಿಂದ ಮದ್ವೆ ಲೇಟ್ ಆಗಿದೆ. ಮತ್ತೆ ಲಗ್ನಾಧಿಪತಿ ಬಂದು ಕನ್ಯಾ ಲಗ್ನದಲ್ಲಿರೋದ್ರಿಂದ ಕನ್ಯಾ ಅಂತಂದ್ರೆ ಇನ್ನು ನಂಗೆ ಏಜ್ ಆಗಿಲ್ಲ ಅಂದ್ರೆ ನಂಗಿನ್ನು ಮದುವೆ ವಯಸ್ಸಾಗಿಲ್ಲ, ಇನ್ನೂ ಟೈಮ್ ಇದೆ ಅನ್ನೋ ಕಾರಣಕ್ಕೆ ಮದ್ವೆಯನ್ನ ಮುಂದೂಡ್ತಾ ಬಂದಿರತಕ್ಕಂಥದ್ದು ಒಂದು ಕಾರಣ ಆಗುತ್ತೆ. ಈ ಎರಡು ಕಾರಣದಿಂದ ನಿಮ್ಗೆ ಮದ್ವೆ ಲೇಟ್ ಆಗಿದೆ. ಅದಾದ್ಮೇಲೆ ಸಿಕ್ಕಂತ ಹುಡುಗಿಯನ್ನ ನೀವು ರಿಜೆಕ್ಟ್ ಮಾಡಿರೋದು, ಅದ್ ಸರಿ ಇಲ್ಲ, ಇದ್ ಸರಿ ಇಲ್ಲ, ಆ ಹೈಟ್ ಸರಿ ಇಲ್ಲ, ಕಲರ್ ಸರಿ ಇಲ್ಲ, ಎಜುಕೇಶನ್, ಈ ರೀತಿ ನೀವೇ ತಪ್ಪನ್ನು ಹುಡುಕಿ ಹುಡುಗಿಯನ್ನ ರಿಜೆಕ್ಟ್ ಮಾಡೋದ್ರಿಂದ ಸ್ವಲ್ಪ ಮದ್ವೆ ಲೇಟ್ ಆಗಿದೆ. ಈಗ ಶನಿ ದಶೆ ಶನಿ ಭುಕ್ತಿ ನಡೀತಿರೋದ್ರಿಂದ ಮದ್ವೆಗೆ ಅಂತ ಏನು ಆ ಕೆಟ್ಟ ಟೈಮ್ ಇಲ್ಲ, ಒಳ್ಳೆ ಟೈಮ್ ಇದೆ. ಇನ್ನ ಒಂದ್ ವರ್ಷ ಎಂಟು ತಿಂಗಳೊಳಗಡೆ ನಿಮ್ಗೆ ಮದ್ವೆ ಯೋಗ ಇದೆ. ಆದ್ರೆ ನೀವು ಒಂದು ಪಿತೃದೋಷ ನಿವಾರಣೆ ಮಾಡಿ ಗುರುಶಾಂತಿಯನ್ನ ಮಾಡಿಸ್ಕೊಂಡ್ರೆ ಎಲ್ಲ ಒಳ್ಳೇದಾಗುತ್ತೆ. ನಮಸ್ಕಾರ.
ಯಾರಿಗೆಲ್ಲ ಮದುವೆ ಸಮಸ್ಯೆ ಆಗ್ತಾ ಇದೆ, ಮದುವೆ ವಿಚಾರದಲ್ಲಿ ಲೇಟ್ ಆಗ್ತಿದೆ ಅಂತಕ್ಕಂಥವ್ರಿಗೆ ದಿನಾಂಕ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ B K P news ಸಹಯೋಗದೊಂದಿಗೆ ಸ್ವಯಂವರ ಪಾರ್ವತಿ ಪೂಜೆ ಮತ್ತೆ ಸ್ವಯಂವರ ಪಾರ್ವತಿ ಹೋಮವನ್ನ ಹಮ್ಮಿಕೊಳ್ಳಲಾಗಿದೆ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಬರ್ತಕ್ಕಂಥ ನಂಬರ್ಗೆ ಸಂಪರ್ಕಿಸಬೇಕು. ನೀವು ಸಹ ನಿಮ್ಮ ಮಕ್ಕಳ ನಿಮ್ಮ ಜಾತಕಗಳನ್ನ ಪರಿಶೀಲನೆ ಮಾಡಿಸ್ಬೇಕು ಅಂತಂದ್ರೆ ನಮ್ಗೆ ನೇರವಾಗಿ ಕರೆ ಮಾಡಬಹುದು, ಇಲ್ಲ ಕೆಳಗಡೆ ಬರ್ತಿರ್ತಕ್ಕಂಥ ಫೋನ್ ನಂಬರ್ಗೆ ಮೆಸೇಜ್ ಮಾಡೋದ್ರಿಂದ ನಿಮಗೆ ನಾವು ಜಾತಕಗಳನ್ನ ಪರಿಶೀಲನೆ ಮಾಡಿ ಕೊಡ್ತೀವಿ. ಬನ್ನಿ ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿ ಇವತ್ತು ಚತುರ್ಥಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಇರೋದ್ರಿಂದ ತಾಯಿ ಕಡೆಯಿಂದ ನಿಮಗೆ ಕೆಲಸ ಸಿಗ್ತಕ್ಕಂಥದ್ದಾಗುತ್ತೆ. ನಿಮ್ಗೆ ತಾಯಿಗೆ ಪರಿಚಯ ಇರ್ತಕ್ಕಂಥವ್ರಿಗೆ ಹೇಳೋ, ಇಲ್ಲ ತಾಯಿ ಇನ್ಫ್ಲೂಯೆನ್ಸ್ ಇಂದನೋ ನಿಮ್ಗೆ ಕೆಲಸ ಸಿಗ್ತಕ್ಕಂಥ ಶುಭ ದಿನ ಇವತ್ತಾಗುತ್ತೆ. ಕಮರ್ಷಿಯಲ್ ಪರ್ಪಸ್ಗೆ ವೆಹಿಕಲ್ ಖರೀದಿ ಮಾಡ್ಲಿಕ್ಕೆ, ವೆಹಿಕಲ್ ಬುಕ್ ಮಾಡ್ಲಿಕ್ಕೆ ಇವತ್ತು ಅತ್ಯಂತ ಶುಭ ದಿನ. ನೀವೇನಾದ್ರೂ ಮನೆ ಬದಲಾವಣೆ ಮಾಡಬೇಕು, ಮನೆ ಚೇಂಜ್ ಮಾಡ್ಬೇಕು ಅಂತಂದ್ರೆ ಇವತ್ತು ಚೇಂಜ್ ಮಾಡ್ಲಿಕ್ಕೆ, ಅಡ್ವಾನ್ಸ್ ಕೊಡ್ಲಿಕ್ಕೆ, ನೋಡ್ಲಿಕ್ಕೆ ಹೋಗಕ್ಕೆ ಅತ್ಯಂತ ಶುಭ ದಿನ ಆಗಿದೆ. ಕೆಲಸದಲ್ಲಿ ವರ್ಗಾವಣೆ ಆಗ್ತಕ್ಕಂಥದ್ದು ಆಗುತ್ತೆ. ರೈತರಿಗೆ ಕೆಲಸ ಕಾರ್ಯದಲ್ಲಿ ಇವತ್ತು ಮುನ್ನಡೆ ಆಗುತ್ತೆ. ಕೈ ಕಾಲಿಗೆ ಪೆಟ್ಟಾಗುವ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ನಾಲ್ಕು. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ತೃತೀಯಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ತಂದೆಯ ಆಸ್ತಿ ವಿಚಾರಕ್ಕೆ ಸಹೋದರರ ಜೊತೆ ಜಗಳ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಕೆಲಸ ಕಾರ್ಯದಲ್ಲಿ, ವ್ಯಾಪಾರದಲ್ಲಿ ಲಾಭ ಆಗುತ್ತೆ. ರೈತರಿಗೆ ರೈತ ಕೃಷಿ ಕೆಲಸಕ್ಕೋಸ್ಕರ ವೆಹಿಕಲ್ ತರಲಿಕ್ಕೆ ಇವತ್ತು ಶುಭ ದಿನ. ವಿದ್ಯಾರ್ಥಿಗಳಿಗೂ ಇವತ್ತು ಮುನ್ನಡೆ ಆಗುತ್ತೆ. ಇವತ್ತು ಹಣ್ಣು ತರಕಾರಿ ಮಾಡ್ತಕ್ಕಂಥವ್ರಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಡಯಾಬಿಟಿಸ್ ಇರ್ತಕ್ಕಂಥವ್ರು ಸ್ವಲ್ಪ ಇವತ್ತು ಆರೋಗ್ಯದಲ್ಲಿ ಎಚ್ಚರಿಕೆಯನ್ನ ವಹಿಸ್ಬೇಕು. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಎರಡು. ಮಿಥುನ ರಾಶಿ. ಮಿಥುನ ರಾಶಿ ಇವತ್ತು ದ್ವಿತೀಯಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಹಣದ ವಿಷಯಕ್ಕೆ ನಿಮ್ಮ ಹೆಂಡತಿ ಜೊತೆ ಜಗಳ ಆಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ವ್ಯಾಪಾರದಲ್ಲಿ ದಲ್ಲಾಳಿಗಳಿಂದ ಮೋಸ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಯಾವ್ದಾದ್ರು ಹಣ ಬರುತ್ತೆ ಅಂತ ಅಂದ್ಕೊಂಡಿದ್ರೆ ಬರ್ಬೇಕಾದಂತ ಹಣ ಬರೋದಿಲ್ಲ. ಇವತ್ತು ವಾಹನ ಅಪಘಾತ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ವಿದ್ಯಾರ್ಥಿಗಳಿಗೆ ಜ್ಞಾಪಕ ಶಕ್ತಿ ಕೊರತೆ ಕಾಡುತ್ತೆ. ಇವತ್ತು ಪುಸ್ತಕ ವ್ಯಾಪಾರಗಳಿಗೆ, ಔಷಧಿ ವ್ಯಾಪಾರಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಮೂರು. ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಮದುವೆ ವಿಚಾರದ ನಿಮ್ಗೆ ಶುಭ ಸ್ಥಿತಿ ಸಿಗುತ್ತೆ. ಮದುವೆ ನಿಶ್ಚಯ ಆಗ್ತಕ್ಕಂತ, ನಿಮ್ಗೆ ಮದುವೆ ಸೆಟ್ ಆಗ್ತಕ್ಕಂತ ಶುಭ ದಿನ ಇವತ್ತಾಗುತ್ತೆ.
ಬರ್ಬೇಕಾದಂತ ಹಣ ಬರುತ್ತೆ. ಪತ್ನಿಯಿಂದ ಹಣದ ಸಹಾಯ ಸಿಗುತ್ತೆ. ಇವತ್ತು ಪ್ರವಾಸ ಯೋಗ ಇದೆ. ರೈತರಿಗೆ ಇವತ್ತು ಅತ್ಯಂತ ಸಂತೋಷದ ದಿನ ಆಗಿದೆ. ಸಾಕು ಪ್ರಾಣಿ ತರಲಿಕ್ಕೆ ಇವತ್ತು ಲಾಭದ ದಿನ ಆಗಿದೆ. ಶೀತ ಮತ್ತು ಕೆಮ್ಮಿನ ಸಮಸ್ಯೆ ನಿಮ್ಮನ್ನ ಕಾಡಬಹುದು, ಎಚ್ಚರಿಕೆಯನ್ನ ವಹಿಸಿ. ಶುಭ ಸಂಖ್ಯೆ ಬಂದು ಎರಡು, ಅಶುಭ ಸಂಖ್ಯೆ ಬಂದು ಏಳು. ಸಿಂಹರಾಶಿ. ಸಿಂಹರಾಶಿ ಇವತ್ತು ವ್ಯಾಧಿಪತಿ ಬಂದು ಆರನೇ ಸ್ಥಾನದಲ್ಲಿ ಇರೋದ್ರಿಂದ ಆರೋಗ್ಯದ ಸ್ವಲ್ಪ ಏರುಪೇರಾಗುತ್ತೆ. ಆಸ್ಪತ್ರೆ ವಿಚಾರಕ್ಕೆ ಸ್ವಲ್ಪ ಅಧಿಕ ಖರ್ಚಾಗುತ್ತೆ. ಬರ್ಬೇಕಾದಂತ ಹಣ ಬರೋದಿಲ್ಲ. ಸ್ನೇಹಿತರ ಜೊತೆ ಹಣದ ವಿಷಯಕ್ಕೆ ಜಗಳ ಆಗ್ತಕ್ಕಂಥದ್ದಾಗುತ್ತೆ. ವಾಹನ ಅಪಘಾತ ಭಯ ನಿಮ್ಮನ್ನ ಇವತ್ತು ಕಾಡುತ್ತೆ. ಕೆಲಸದ ಜಾಗದಲ್ಲಿ ಸ್ತ್ರೀಯರಿಂದ ಸಹಕಾರ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಎಂಟು. ಕನ್ಯಾ ರಾಶಿ. ಕನ್ಯಾ ರಾಶಿ ಇವತ್ತು ಲಾಭಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಮಕ್ಕಳಿಗೆ ಕೆಲಸ ಸಿಗ್ತಕ್ಕಂಥದ್ದು, ಮಕ್ಕಳಿಗೆ ಕೆಲಸದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ಮನೆ ವಿಚಾರಕ್ಕೆ ಅಧಿಕ ಖರ್ಚಾಗುತ್ತೆ. ಅಂದ್ರೆ ಮನೆಗೆ ಹೊಸ ಐಟಮ್ ತರೋದ್ರಿಂದನೋ ಮನೆಗೆ ದಿನಸಿ ತರೋದ್ರಿಂದನೋ ಅಧಿಕವಾದಂತ ಖರ್ಚಾಗುತ್ತೆ. ಅತ್ತೆ ಸೊಸೆಗೆ ಇವತ್ತು ಸ್ವಲ್ಪ ಮನಸ್ತಾಪ ಬರ್ತಕ್ಕಂಥದ್ದಾಗುತ್ತೆ. ಪ್ರಯಾಣ ಯೋಗ ಇದೆ. ತಂದೆಯಿಂದ ಹಣದ ಸಹಾಯ ಸಿಗುತ್ತೆ. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಒಂದು. ತುಲಾರಾಶಿ. ತುಲಾರಾಶಿ ಇವತ್ತು ದಶಮಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಸೈಟ್ ಇದೆ, ಮನೆ ಕಟ್ಟಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಮನೆ ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ಲಿಕ್ಕೆ ಮತ್ತೆ ಅದಕ್ಕೆ ಹಣ ಹೊಂದಿಸ್ಲಿಕ್ಕೆ ಶುಭ ದಿನ ಆಗಿದೆ. ನೀವು ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಮೇಲಧಿಕಾರಿಗಳು ನಿಮ್ಗೆ ಹಣ ಕೊಡ್ತಕ್ಕಂಥದ್ದು ಮತ್ತೆ ಹಣದ ಸಹಾಯ ಮಾಡ್ತಕ್ಕಂಥದ್ದು ಆಗುತ್ತೆ. ವಾಹನ ಖರೀದಿಗೆ ಅತ್ಯಂತ ಶುಭ ದಿನ. ಕೋರ್ಟ್ ವಿಚಾರದಲ್ಲಿ ಕೇಸು ನಿಮ್ ಕಡೆ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ವಿದ್ಯಾರ್ಥಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಸ್ವಲ್ಪ ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ನಾಲ್ಕು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಭಾಗ್ಯಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ತಂದೆಯಿಂದ ಆಸ್ತಿ ಮನೆ ವಿಚಾರದಲ್ಲಿ ಲಾಭ ಆಗುತ್ತೆ. ಮದುವೆ ವಿಚಾರದಲ್ಲಿ ಸಹೋದರರ ಕಡೆಯಿಂದ ಸಹಕಾರ ಸಿಗುತ್ತೆ. ಇವತ್ತು ಸ್ನೇಹಿತರಿಂದ ಕೆಲಸ ಕಾರ್ಯದ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ವಾಹನ ರಿಪೇರಿಗಾಗಿ ಅಧಿಕ ಖರ್ಚಾಗುತ್ತೆ. ರೈತರಿಗೆ ಬೆಳೆದಂತ ಬೆಳೆಗೆ ಅತ್ಯಂತ ಲಾಭ ಸಿಗ್ತಕ್ಕಂತ ದಿನ ಆಗಿದೆ. ಇವತ್ತು ದೂರ ಪ್ರಯಾಣದಿಂದ ಸ್ವಲ್ಪ ನಷ್ಟ ಆಗ್ತಕ್ಕಂತ ಸಂಭವ ಇದೆ. ಇವತ್ತು ಸ್ತ್ರೀಯರೊಡನೆ ಮನಸ್ತಾಪ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಹಣದ ಸಮಸ್ಯೆ ಆಗುತ್ತೆ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ನಾಲ್ಕು. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರುವುದರಿಂದ ಹಣದ ವಿಷಯಕ್ಕೆ ಮನೆಯಲ್ಲಿ ಮನೆಯವ್ರ ಜೊತೆ ಜಗಳ ಆಗ್ತಕ್ಕಂಥದ್ದು, ಮನಸ್ತಾಪ ಆಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ಸ್ನೇಹಿತರ ಜೊತೆ ವಾಹನದ ವಿಷಯಕ್ಕೆ ಸ್ವಲ್ಪ ಜಗಳ ಆಗುತ್ತೆ. ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಆಗುತ್ತೆ. ಗುಪ್ತ ಶತ್ರುಗಳ ಕಾಟ ನಿಮ್ಮನ್ನ ಇವತ್ತು ಕಾಡುತ್ತೆ. ಸಾಲ ಬಾಧೆ ನಿವಾರಣೆ ಆಗುತ್ತೆ. ಇವತ್ತು ಕಬ್ಬಿಣದ ಕೆಲಸ ಮಾಡ್ತಕ್ಕಂಥವ್ರಿಗೆ, ವಿದ್ಯುತ್ ಕೆಲಸ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಎಂಟು.
ಮಕರ ರಾಶಿ. ಮಕರ ರಾಶಿ ಇವತ್ತು ಸಪ್ತಮಾಧಿಪತಿ ಬಂದು ಲಗ್ನದಲ್ಲಿ ಇರೋದ್ರಿಂದ ಗಂಡ ಹೆಂಡತಿ ಮನಸ್ತಾಪ ದೂರ ಆಗಿ ಒಂದಾಗ್ತಕ್ಕಂಥದ್ದಾಗುತ್ತೆ. ಇವತ್ತು ಮದುವೆ ವಿಷಯದಲ್ಲಿ ಮನೆಯಲ್ಲಿ ವಾದ ವಿವಾದದಿಂದ ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ. ದೂರ ಪ್ರಯಾಣದಿಂದ ನಷ್ಟ ಆಗುತ್ತೆ. ಇವತ್ತು ಯಾರೆಲ್ಲ ಕಟ್ಟಡ ಕಾರ್ಮಿಕರಿದ್ದೀರ, ಮನೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ವಿದ್ಯಾರ್ಥಿಗಳಿಗೆ ಸೋಮಾರಿತನದಿಂದ ಸ್ಕೂಲಲ್ಲಿ ಕಾಲೇಜಲ್ಲಿ ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಅಪಘಾತ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂದು. ಕುಂಭರಾಶಿ. ಕುಂಭರಾಶಿ ಇವತ್ತು ಷಷ್ಠಮಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಆರೋಗ್ಯದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಹಣದ ವಿಚಾರದಲ್ಲಿ ಸ್ವಲ್ಪ ಮೋಸ ಆಗುತ್ತೆ. ಇವತ್ತು ಯಾವುದೇ ಸಹ ಆತುರ ನಿರ್ಧಾರದ ತಗೋಬಾರ್ದು. ಬ್ಯಾಂಕಿನಿಂದ ಸಾಲ ಸಿಗ್ತಕ್ಕಂಥದ್ದು, ಸ್ನೇಹಿತರಿಂದ ಸಾಲ ಸಿಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ಮದುವೆ ವಿಚಾರದಲ್ಲಿ ಮೂರನೇ ವ್ಯಕ್ತಿಯಿಂದ ಮದುವೆ ಮುರಿದು ಬೀಳ್ತಕ್ಕಂಥ ಸಂಭವ ಇದೆ. ಇವತ್ತು ವಿದ್ಯಾರ್ಥಿಗಳಿಗೆ ರೋಗ ಭಯ ಕಾಡುತ್ತೆ. ಇವತ್ತು ಬಟ್ಟೆ ಖರೀದಿಗೆ, ಆಭರಣ ಖರೀದಿಗೆ ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಏಳು. ಮೀನರಾಶಿ. ಮೀನರಾಶಿ ಇವತ್ತು ಪಂಚಮಾಧಿಪತಿ ಬಂದು ಲಾಭಸ್ಥಾನದಲ್ಲಿ ಇರೋದ್ರಿಂದ ಬರ್ಬೇಕಾದಂತ ಹಣ ಬರುತ್ತೆ. ಲೇವಾದೇವಿ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ, ಬ್ಯಾಂಕಿಂಗ್ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ವಿದ್ಯಾರ್ಥಿಗಳಿಗೆ ಕ್ಯಾಂಪಸ್ ಸೆಲೆಕ್ಷನ್ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ರೈತರಿಗೆ ಕೃಷಿ ವಿಚಾರಕ್ಕೆ ಹೊಸ ವಾಹನ ತರಲಿಕ್ಕೆ ಶುಭ ದಿನ ಆಗಿದೆ. ಇವತ್ತು ಬಟ್ಟೆ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಹೋಟೆಲ್ ಉದ್ಯಮಿಗಳಿಗೆ ಸ್ವಲ್ಪ ವ್ಯವಹಾರದಲ್ಲಿ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಏಳು. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ನಮಸ್ಕಾರ.